mm -hmm. அண்ணா எங்க நான் ஜெயநகர் கல்வது கேித்து மின்சி அண்ணா காடி கடி மின்சோ நீங்க ಪೊಲೀಸ್ ಕಮಾಂಡ್ಸ್ ಹೇಳಿ ಹೇಗೆ ಸಹಾಯ ಮಾಡಲಿ ನಾನು ಮಾತಾಡ್ತಿರೋದು ನಿಮಗೆ ಪ್ಲೀಸ್ ಮೇಡಮ್ ಮಾತಾಡಿ ಸರ್ ಎಮರ್ಜೆನ್ಸಿ ಅನ್ಸುತ್ತೆ ಸರ್ ರೆಸ್ಪಾಂಡ್ ಮಾಡ್ತಿಲ್ಲ ಯಾರೋ ಲೇಡಿ ಕಿಡ್ನಾಪ್ ಆಗಿದ್ದಾರೆ ಅನ್ಸುತ್ತೆ ಸರ್ ಇಮಿಡಿಯೇಟ್ ಲೊಕೇಶನ್ ಮಾಡಿ ಇನ್ಸೆಂಟ್ ಕ್ರಿಯೇಟ್ ಮಾಡಿ ವಯಸ್ಸಾ ಮತ್ತೆ ಚೀತನಿಗೆ ಕಳಿಸಿ ಮತ್ತೆ ಅಕ್ಯೂಸ್ ಫೇಸ್ ರೆಕಾರ್ಡ್ ಆಗಿದೆ ಸರ್ ಹೌದಾ ದಿನೇಶ್ ಆಟೋದು ಆರ್ ಸಿ ಡಿಟೇಲ್ ಚೆಕ್ ಮಾಡಿಸಿ ಮತ್ತೆ ಎಫ್ ಆರ್ ಯೂಸ್ ಮಾಡಿ ಅಕ್ಯೂಸ್ ಫೇಸ್ ಐಡಿ ಚೆಕ್ ಮಾಡಿಸಿ ಸರ್ ಆಟೋ ಕದ್ದಿರೋ ಸರ್ ಅದು ಅವನ ಅಕ್ಯೂಸ್ ಹೆಸರು ಮಂಜ ಅಂತ ಅವನ ಎಂಒ ಬಿ ಇದನ್ ಸರ್ ಆಲ್ರೆಡಿ ಅವನ ಮೇಲೆ ಸುಮಾರು ಕಳ್ತನದ ಕೇಸು ಮತ್ತೆ ಚೈನ್ ಸ್ನಾಚಿಂಗ್ ಇದೆ ಸರ್ ನಿಮ್ಮ ಸುರಕ್ಷತೆ ನಮ್ಮ ಆದ್ಯತೆ ನಾವು ಆಧುನಿಕ ತಂತ್ರಜ್ಞಾನವನ್ನು ಉಪಯೋಗಿಸಿಕೊಂಡು ಈ ಸೇಫ್ ಕನೆಕ್ಟ್ ಅಂತಕ್ಕಂಥ ಒಂದು ಸೇವೆಯನ್ನು ನಮ್ಮ ಕೆ ಎಸ್ ಪಿ ಆ್ಯಪ್ ಮುಖಾಂತರ ಪರೀಕ್ಷಿಸ್ತಾ ಇದ್ದೇವೆ ಈ ಸೇವೆಯ ಸಹಾಯದಿಂದ ನೀವು ಯಾವುದೇ ಸಂದಿಗ್ಧ ಅಥವಾ ತುರ್ತು ಸಂದರ್ಭದಲ್ಲಿ ಇದ್ದಂಥದ್ರಲ್ಲಿ ನಿಮ್ಮ ಮೊಬೈಲ್ನ ಕೆ ಎಸ್ ಪಿ ಆ್ಯಪ್ ಮೂಲಕ ನೇರವಾಗಿ ನಮ್ಮ ಕಮಾಂಡ್ ಸೆಂಟರ್ನೊಂದಿಗೆ ನೇರವಾಗಿ ಆಡಿಯೋ ಮತ್ತು ವಿಡಿಯೋ ಮೂಲಕ ಸಂಪರ್ಕಿಸಬಹುದು ಇದರಿಂದ ಸ್ಥಳದಲ್ಲಿ ನಡೆಯುತ್ತಿರುವ ಎಲ್ಲ ವಿದ್ಯಮಾನಗಳ ನೇರ ಚಿತ್ರಣವನ್ನು ನಮ್ಮ ಪೊಲೀಸ್ ತಂಡ ವೀಕ್ಷಿಸಬಹುದು ಮತ್ತು ತ್ವರಿತವಾಗಿ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಅವರಿಗೆ ಅನುಕೂಲ ಆಗ್ತದೆ ಅದೇ ರೀತಿ ನಮ್ಮ ಪೊಲೀಸರು ತಕ್ಷಣ ಸ್ಪಂದಿಸಿ ನಿಮ್ಮ ರಕ್ಷಣೆಯನ್ನು ಕೂಡ ಕೈಗೊಳ್ಳಬಹುದಾಗ್ತದೆ ಕೆ ಎಸ್ ಪಿ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿಕೊಳ್ಳಿ ಮತ್ತು ಬೆಂಗಳೂರು ನಗರ ಪೊಲೀಸ್ ಸದಾ ನಿಮ್ಮ ಸೇವೆಯಲ್ಲಿ ಇರುತ್ತದೆ